ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ತುಳಸಿ ಭಟ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸಡನ್ ಆಗಿ ಕಾರಲ್ಲಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಗಣೇಶ ಹಬ್ಬದ ದಿನ ನನಗೆ ಗೋ ಬೆಳ್ಳಿ ತಗೋಬೇಕು ಅಂತ ಅನ್ನಿಸ್ಬಿಡ್ತು. ಸಡನ್ ಆಗಿ ಒಂದು ಎರಡು ಮೂರು ದಿನದಿಂದ ಅನ್ನಿಸ್ತಾ ಇತ್ತು. ಸರಿ ಆಗಿದ್ರೆ ಅಂತ ಹೇಳ್ಬಿಟ್ಟು ನಮ್ಮನೆ ಹತ್ರ ಇರೋ ಶೃಂಗೇರಿಯಲ್ಲಿರೋ ಜ್ಯುವೆಲ್ರಿ ಶಾಪಿಗೆ ಸಂಜೆ ಬಂದೆ ಗಣೇಶ ಹಬ್ಬದ ದಿನ, ನೋಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಕೂಡ ಬಂದೆ. ತುಂಬಾ ಕಲೆಕ್ಷನ್ಸ್ ತೋರಿಸ್ತಾ ಇದ್ರು. ನನಗೆ ತುಂಬ ಜಾತ್ರೆ ಥರ ಎಲ್ಲ ಇರೋದು ಇಷ್ಟ ಆಗೋದಿಲ್ಲ, ನನಗೆ ಸಿಂಪಲ್ ಆ್ಯಂಡ್ ಯೂನಿಕ್ ಆಗಿ ಇರಬೇಕು. ಸೊ ನೋಡ್ತಾ ಇದ್ದೆ. ನನಗೆ ಫಸ್ಟು ತೋರಿಸಿದ್ದು ಯಾವುದೂ ಇಷ್ಟ ಆಗಲಿಲ್ಲ, ಕಲರ್ ಕಲರ್ ಎಲ್ಲ ಇತ್ತು. ಸೊ ಬೇರೆ ತೋರಿಸಿ ಅಂತ ಹೇಳ್ತಿದ್ದೆ. ನನ್ನ ಜೊತೆ ಇವತ್ತು ನಮ್ಮ ಪೃಥ್ವಿಧರ ಇದ್ದಾನೆ. ಹಾಗೆ ಒಂದು ಸ್ವಲ್ಪ ದೊಡ್ಡದು ತೋರಿಸಿದ್ರು, ಟ್ರೆಡಿಷ್ನಲ್ ಡಿಸೈನ್ ಥರದ್ದು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಡೈಲಿ ವೇರಿಗೆ ಬೇಕಾಗಿರೋದ್ರಿಂದ ನಾನು ಡೈಲಿ ವೇರ್ಗೆ ಸಿಂಪಲ್ ಆಗಿರೋದೇ ತೋರಿಸಿ ಅಂತ ಹೇಳ್ತಾ ಇದ್ದೆ. ಆದ್ರೂ ಒಂದ್ಸರಿ ಕಲೆಕ್ಷನ್ಸ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು. ಬಟ್ ಇದೆಲ್ಲ ಏನು ಗೊತ್ತಾ, ಡೈಲಿ ವೇರಿಗೆ ಹಾಕೋಕ್ಕಾಗಲ್ಲ, ಏನಾದರೂ ಫಂಕ್ಷನ್ ಹಬ್ಬದ ದಿನ ಮಾತ್ರ ಹಾಕ್ಬೋದು. ಬಟ್ ನಾನು ಕಾಲ್ಗೆಜ್ಜೆ ಹಾಕೋದು ಕಡಿಮೆನೆ, ಸೊ ಹಾಗಾಗಿ ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ತಗೊಂಡಿಲ್ಲ. ಎಸ್ಪೆಷಲಿ ಈ ಡಿಸೈನ್ ನನಗೆ ತುಂಬಾ ಇಷ್ಟ. ಅವಾಗಿಂದನೂ ಅಷ್ಟೇ, ನನ್ನ ಹತ್ರ ಒಂದು ನಾಲ್ಕೈದು ಗೆಜ್ಜೆ ಇತ್ತು, ಯಾವಾಗಲೂ ಇದೇ ಥರದ್ದೇ ಪ್ರಿಫರ್ ಮಾಡಿ ತಗೊಳ್ತಾ ಇದ್ದೆ. ಕೊನೆಗೂ ನನಗೆ ಬೇಕಾದಂಥ ಸಿಂಪಲ್ ಆ್ಯಂಡ್ ಯೂನಿಕ್ ಡಿಸೈನ್ ಸಿಕ್ಕೇ ಬಿಡ್ತು. ತುಂಬ ಹುಡುಕಿ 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 ಕೊನೆಗೂ ಸಿಕ್ತು. ಸಿಂಪಲ್ ಆಗಿದೆ, ಹಾಗೆ ಯೂನಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫೈನಲಿ ನಾನು ಇದನ್ನು ಇಷ್ಟಪಟ್ಟು ಇದಕ್ಕೆ ಓಕೆ ಅಂತೇಳಿ ನಿಂತ್ಕೊಂಡೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿನೇ ಆಯಿತು, ಬಟ್ ಓಕೆ, ಆಸೆ ಆಗಿದೆ ಹಾಕೋಬೇಕು ಅಂತ ಹೇಳ್ಬಿಟ್ಟು ಹಾಗಾಗಿ ತಗೊಳ್ಳೋಣ ಅಂತೇಳಿ ಬಂದೆ. ಇವರು ಕೂಡ ಬಿಲ್ಲಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆದರೂ ಇವಾಗ ಚಿನ್ನದ ಬೆಲೆ ಗಗನಕ್ಕೇರಿದ್ದು, ಹಾಗೆ ಬೆಳ್ಳಿ ಬೆಲೆ ಕೂಡ ಗಗನಕ್ಕೇರ್ಬಿಟ್ಟಿದೆ. ಕೆ ಜಿ ಒಂದು ಲಕ್ಷದ ಇಪ್ಪತ್ತ ಸಾವಿರ ಅಂತ ಹೇಳಿದರು ನಾನು ತಗೋಬೇಕಾದ್ರೆ. ಸ್ವಲ್ಪ ಕಡಿಮೆ ಮಾಡಿ ಸೇಟು ಅಂದರೆ, ಇಲ್ಲ ಇಲ್ಲ ತ ಆಗೋದಿಲ್ಲ ಮೇಡಮ್, ಮೇಕಿಂಗ್ ಚಾರ್ಜ್ ಎಲ್ಲ ತುಂಬ ಕಡಿಮೆನೇ ಹಾಕಿದ್ದೀನಿ, ನಾನೇನು ಜಾಸ್ತಿ ಹಾಕಿಲ್ಲ, ನಿಮಗೆ ರೆಗ್ಯುಲರ್ ಕಸ್ಟಮರ್ ಅಲ್ಲ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಸರಿ, ಇನ್ನೇನು ಮಾಡೋದು, ಜಾಸ್ತಿ ಬಾರ್ಗಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಲ್ ಮಾಡಿ ಕೊಟ್ಟರು. ಕೊನೆಗೂ ಅದನ್ನು ತಗೊಂಡು ಬಂದೆ. ಇದ್ರ ಪ್ರೈಸ್ ಬಂದುಬಿಟ್ಟು ನಾಲ್ಕು ಸಾವಿರ ಚಿಲ್ಲರೆ. ತಗೊಂಡು ಸೀದಾ ಮನೆ ಕಡೆ ಹೊರಟೆ. ಮನೆಗೆ ಹೊರಡಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ತುಂಬಾ ಒಂದು ವಾರ ಹದಿನೈದು ದಿನದಿಂದ ಮಳೆ ಬರ್ತಾಯಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಆದಷ್ಟು ಬೇಗ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.